Hi hello, welcome back to Sheethal Vas YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರಿಗೆಲ್ಲ thank you. ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಾನಿವತ್ತು ವೀಡಿಯೋ ಮಾಡ್ತಿರೋದು ತಮ್ಲೈನಲ್ಲೆಲ್ಲ ನೋಡಿರ್ತೀರ, ಗೊತ್ತಿರುತ್ತೆ, ನಾನು D Martಲ್ಲಿ ಏನೇನು ಶಾಪ್ ಮಾಡಿದೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ತುಂಬ ಜನ ಕೇಳಿದ್ರು ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಕಮ್ಮಿ ಪ್ರಾಡಕ್ಟ್ ತೊಗೊಳ್ಳೋಣ ಅಂತ ಹೋಗಿದ್ದಲ್ಲಿಗೆ, ಅಂದರೆ ತುಂಬ ಕಮ್ಮಿ ಅಂತಂದರೆ ನಾನು ಏನೂ ಎಕ್ಸ್ಪೆಕ್ಟ್ ಮಾಡ್ದೇ ಹೋದೆ, ಬಟ್ ತುಂಬ ತೊಗೊಂಡೆ. ಅದಕ್ಕೆ ಎಲ್ಲ ತೋರಿಸೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಫಸ್ಟ್ಲಿ ನಾನು ಈ ಡಾಗ್ ತಗೊಂಡೆ. ಇದು ಆ್ಯಕ್ಚುಲಿ ಸಾಫ್ಟ್ ಟಾಯ್. ಇದನ್ನು ನಾನು ತೊಗೊಬೇಕು ಅಂದ್ಕೊಂಡಿರಲಿಲ್ಲ. ಪಾಪು ಇದನ್ನು ಅರುಣ ಕೊಟ್ಟಿದ ತಕ್ಷಣ ತುಂಬ ಇಷ್ಟಪಟ್ಟ, ಇದನ್ನು ಇಟ್ಕೊಂಡು ಹಿಂಗೆ ಆಟ ಆಡ್ತಿದ್ದ. ಆ್ಯಂಡ್ ಸುಮ್ಮನೆ ಆಪ್ಷನಲ್ಗೆ ಇಟ್ಕೊಂಡಿದ್ವಿ, ನೋಡೋಣ ಅವ್ನು ಇಷ್ಟಪಡಲ್ಲ, ಈಗಲೇ ಇದರಲ್ಲೆಲ್ಲ ಆಟ ಆಡಲ್ಲ, ತುಂಬ ಇದೆ ಟಾಯ್ಸು ಅಂತ ಹೇಳ್ಬಿಟ್ಟು ಬೇಡ ಅಂತ ಇಟ್ಬಿಟ್ಟಿದ್ವಿ. ಬಟ್ ಅವನು ತುಂಬ ನೋಡ್ತಾನೇ ಇದ್ದ ಇದನ್ನು. ಅದಕ್ಕೆ ಅರುಣ ಬಿಡು ಇಷ್ಟಪಡ್ತಿದ್ದಾನೆ ಅಂತ ಹೇಳಿ ಅನ್ಸುತ್ತೆ, ತೊಗೊಳ್ಳೋಣ ಅಂತ ಹೇಳಿದ್ರು. ಸೊ that ಇದನ್ನು ಒಂದು ತೊಗೊಂಡ್ವಿ. ತುಂಬ ಸಾಫ್ಟಾಗಿದೆ. ಬಟ್ ಆ್ಯಕ್ಚುಲಿ ಅವನು ಅವತ್ತಿಂದ ಇವತ್ತಿನ ತನಕ ಈ ಟಾಯಲ್ಲಿ ಆಟ ಆಡ್ತಿದ್ದಾನೆ ಇಷ್ಟಪಟ್ಟು. ಇದು ಬಂದು ಆ್ಯಂಡ್ ಇದು ಮೋಸ್ಟ್ ಫೇವ್ರೇಟ್ ಇವಾಗ ನನಗೆ. ನಾರ್ಮಲಾಗಿ ಅವನಿಗೆ ನಾನು ಚಾರ್ಜೇಬಲ್ದು ಫ್ಯಾನ್ ಯೂಸ್ ಮಾಡ್ತಾಯಿದ್ದೆ. ಅದು ಅವಾಗವಾಗ ಅವ್ನಿಗೆ ಆಚೆ ತೊಗೊಂಡು ಹೋದಾಗ ಚಾರ್ಜ್ ಖಾಲಿಯಾಗಿ ಬಿಡ್ತಾಯಿತ್ತು. ಸೊ that ನಾನು ನಮ್ಮ ಅಕ್ಕ ಹೇಳಿದ್ಲು D Martಲ್ಲಿ ಇದೆ ಅಂತ, ಅದಕ್ಕೆ ಇದು ಈ ರೀತಿ ಪ್ರೆಸ್ ಮಾಡಿದ್ರೆ ಫ್ಯಾನು. ನನಗೆ ವರ್ತ್ ಅನಿಸ್ತು. ಎಷ್ಟು 89 ರುಪೀಸ್ ಏನೋ ಇದು. ಅದಕ್ಕೆ ಅರುಣ ಅಯ್ಯೋ ಎಲ್ಲಾದರೂ ಆಚೆ ಹೋದರೆ ಬೇಕಾಗುತ್ತೆ ಅವನಿಗೆ, ಶೆಕೆ ಆದರೆ ಮಗು ಮೊದಲೇ ಇರಲ್ಲ ಅವನು ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ನೋಡಿ ಸಾಕು, ಆರಾಮ್ಸೆ ಗಾಳಿ ಬೀಸುತ್ತೆ. ಆ್ಯಂಡ್ ಇದು ಬಂದು ತೊಗೊಂಡೆ ಫ್ರಾಗ್ ಫ್ಯಾನ್ ಅಂತ ಏನೋ ಇದು ಬಂದು. ಆ್ಯಂಡ್ ಇದು ನೋಡಿದ್ರೆ ನಗ್ತೀರಾ, ಇದು ಆ್ಯಕ್ಚುಲಿ ಕ್ಲೇ ಇದು. ನನಗೆ ಇದರಲ್ಲಿ ಇದು ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಸುಮಾರು ಆರ್ಡರ್ ಮಾಡಿ ನಾನು ಇದು ಯೂಸ್ ಮಾಡ್ತಾ ಇದ್ದೆ. ಏನಾದರೂ ಸುಮ್ಮನೆ ಕೂತ್ಕೊಂಡು ಮನೇಲಿ ಫ್ಲವರ್ ಮಾಡೋದು, ಏನಾದರೂ ಡಿಸೈನ್ ಮಾಡೋದು, ಲೀಫ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಮಕ್ಕಳ ಥರ ಆಟ ಆಡ್ತಾ ಇರ್ತೀನಿ ಇದರಲ್ಲಿ. ಇದು ನೋಡಿದ ತಕ್ಷಣ ಫಸ್ಟ್ ಇದನ್ನೇ ಪಿಕ್ ಮಾಡಿದ್ದು ನಾನು. ಅರುಣ ಅವ್ರಿಗೆ ಕೇಳಿದೆ ತಗೊಳ್ಳ ಅಂತ, ಅಯ್ಯೋ ತಗೋ ಅಂತ ಹೇಳಿದ್ರು. ನಾನು ಫಸ್ಟ್ ಅವ್ರು ಪಾಪುಗೇನೋ ಅಂತ ಹೇಳಿ, ಪಾಪುಗ ಪಾಪು ಏನು ಆಟ ಆಡ್ತಾನೆ, ಇಲ್ಲ ಇಲ್ಲ ಪಾಪುಗಲ್ಲ ನನಗೆ ಅಂತ ಹೇಳಿದೆ. ಸೊ ಓಕೆ ಫೈನ್ ತಗೋ ಅಂತ ಹೇಳಿದ್ರು. ಇದು ಒಂದು ತಗೊಂಡೆ. ಆ್ಯಂಡ್ ಅಯ್ಯೋ, ಇದು ನಶೆ ಉಂಡೆ. ಇದು ನಮ್ಮ ಮನೇಲಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಒಂದೊಂದು ಬಟ್ಟೆಲಿ, ಒಂದೊಂದು ಜೋಬಲ್ಲಿ, ಎಲ್ಲ ಬಟ್ಟೆಲೇ ಇರುತ್ತೆ. ಅರುಣಂಗೆ ಇದಿಲ್ಲದೆ ಇರೋಕ್ಕೆ ಆಗಲ್ಲ. ಇದು ಬೈ ಒನ್ ಗೆಟ್ ಒನ್ ಏನೋ ಇತ್ತು, ಅದಕ್ಕೆ ಎರಡು ಪ್ಯಾಕ್ ತೊಗೊಂಡ್ರು. ಇದು ಆಲ್ರೆಡಿ ಒಂದು ಇನ್ನೂ ಓಪನ್ ಮಾಡಿಲ್ಲ, ಎರಡು ಪ್ಯಾಕೂ ಇದೆ. ಮದ್ದೂರಿಗೆ ತೊಗೊಂಡು ಹೋದ್ಮೇಲೆ ಓಪನ್ ಮಾಡಬೇಕು. ಇದೊಂದು ಎರಡು ಪ್ಯಾಕ್ ತೊಗೊಂಡ್ವಿ. ಆಮೇಲೆ ಏನು ತೊಗೊಂಡ್ವಿ? ಸಾಕ್ಸ್ಗಳು ಅವರಿಗೆ ಕೆಲ್ಸಕ್ಕೆ ಹಾಕೊಂಡು ಹೋಗೋದಕ್ಕೆ. ಇದು ಕೂಡ ಬೈ ಒನ್ ಗೆಟ್ ಒನ್, ಇಲ್ಲ ಇಲ್ಲ ಇಲ್ಲ, ಬೈ ಒನ್ ಗೆಟ್ ಒನ್ ಏನಿಲ್ಲ. ತ್ರೀ ಪೇರ್ಸು, ಒಂದು ಇದಕ್ಕೆ 120 ಏನೋ ಇದೆ. ತ್ರೀ ಪೇರ್ಸಿಗೆ 120, 120 ಏನೋ. ಇದು ಎರಡು ತೊಗೊಂಡ್ರು ಅವರಿಗೆ, ಪಾಪುಗೆ ಅಷ್ಟೇ. ನನಗೇನು ತೊಗೊಳ್ಳಿಲ್ಲ ಆ್ಯಕ್ಚುಲಿ. ಆ್ಯಂಡ್ ಇದು ಒಂದು ಬಾಕ್ಸು ಏನಕ್ಕೆ ಅಂತ ಹೇಳಿದ್ರೆ, ಇದು ಆಲ್ರೆಡಿ ಇದೆ, ಬಟ್ ಇನ್ನೊಂದು ಸ್ವಲ್ಪ ದೊಡ್ಡದಿದೆ. ಅವರು ಅದನ್ನು ಬೇಕಾದರೆ ಏನಾದರೂ, ಅವರು ಡೈಲಿ ಮಜ್ಜಿಗೆ ತೊಗೊಂಡೋಗ್ತಾರೆ, ಅದಕ್ಕೆ ಅದು ಮಜ್ಜಿಗೆಗಿರಲಿ, ಇದು ಏನಾದರೂ ಪಲ್ಯ ಸಾಂಬಾರು ತೊಗೊಂಡೋಗೋದಕ್ಕಿರಲಿ ಅಂತ ಹೇಳ್ಬಿಟ್ಟು ಬಾಕ್ಸಿಗೆ ಇದನ್ನು ತೊಗೊಂಡ್ರು. ಇದು ಕಮ್ಮಿ ಇತ್ತು ಆ್ಯಕ್ಚುಲಿ. ನಾನು ಅದನ್ನು ತೊಗೊಂಡಾಗ ನಾನು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತೊಗೊಂಡಿದ್ದೆ. ಅದು ನನಗೆ ಆಲ್ಮೋಸ್ಟ್ ಇದಕ್ಕಿಂತ ದೊಡ್ಡ ಇದೆ, 340ನೋ 380ನೋ ಬಿದ್ದಿತ್ತು ನನಗೆ ಕಾಸ್ಟು. ಇದು 149ಗೆ ಸಿಕ್ತು. ನನಗೆ ವರ್ತ್ ಇದೆ ಅಂತ ಅನಿಸ್ತು. ಸೊ that ತೊಗೊಳ್ಳೋಣ ಅಂತ ಹೇಳಿ ನಾನು ಇದನ್ನು ತೊಗೊಂಡೆ. ನೋಡಿ, ಎಲ್ಲ ಅರುಣ ಹಂಗೆ ತೊಗೊಂಡಿದ್ದೀನಿ, ನನಗೇನು ತೊಗೊಂಡಿಲ್ಲ. ಆ್ಯಂಡ್ ಇದು face wash, neem face wash. ಇದು ಅಷ್ಟೇ ಅರುಣನೇ ತೊಗೊಂಡ್ರು. ಆ್ಯಂಡ್ ಇದು ಬೈ ಒನ್ ಗೆಟ್ ಒನ್ ಇತ್ತು, ಸೊ that ಇದು ಒಂದು ಎರಡು ಫೇಸ್ ವಾಶ್ ತೊಗೊಂಡ್ರು. ಆಮೇಲೆ ಬನಿಯನ್ ತೊಗೊಂಡ್ರು. ಇದು ಬನಿಯನ್ ಆ್ಯಕ್ಚುಲಿ ಸೇಲ್ ಇತ್ತು, ಅಂದರೆ ಕಾಂಬೋ ಇತ್ತು, ಎರಡಕ್ಕೆ 129 ಏನೋ. ಆಲ್ಮೋಸ್ಟ್ 130 ಅಂತ ಹೇಳಿದ್ರೆ 75, 65, 65 rupees ಬೀಳುತ್ತೆ. ಆಲ್ಮೋಸ್ಟ್ ಎಲ್ಲೂ ಸಿಗಲ್ಲ ಬನಿಯನ್ನು ಅಷ್ಟು ಕಮ್ಮಿಗೆ. ಆ್ಯಂಡ್ ನನ್ನ ಪ್ರಕಾರ ಸಾಫ್ಟಾಗೂ ಇದೆ, ಚೆನ್ನಾಗೂ ಇದೆ. ಇವ್ರುಗಳಿಗೆ ಎಷ್ಟು ಬನಿಯನ್ ಇದ್ದರೂ ಅದೇನಾಗುತ್ತೆ ಅಂತಲೇ ಗೊತ್ತಿರಲ್ಲ. ಅದಕ್ಕೆ ಅವರು ಈ ಥರದ್ದು ಪ್ಯಾಕ್ ಆಫ್ ಟೂ ಇರುತ್ತೆ ಇದು ಒಂದು ಪ್ಯಾಕಲ್ಲಿ. ಇದನ್ನು ತ್ರೀ ಪ್ಯಾಕ್ಸು ಫೋರ್ ಪ್ಯಾಕ್ಸು ತೊಗೊಂಡ್ರು. ಇಟ್ಸ್ ಅವ್ರಿಗೇನೆ ನೋಡಿ, ಅದು ಅವರಿಗೇನೆ. ಆ್ಯಂಡ್ ಕರ್ಚಿಫ್ಸು, ಇದಂತೂ ನಮ್ಮ ಮನೇಲಿ ಎಷ್ಟು ಇದ್ರೂ ಕಮ್ಮಿನೇ. ಕರ್ಚೀಫು, ಬನಿಯನ್ನು, ಸಾಕ್ಸು ವೇಸ್ಟಲ್ಲಿ ವೇಸ್ಟು. ಎಷ್ಟು ತೊಗೊಂಡ್ರು ವೇಸ್ಟ್. ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇದು ಕೂಡ 100% ಕಾಟನ್ದು ಸಿಕ್ಸ್ ಪೀಸಸ್ ಏನೋ ಇದೆ. ಇದು ಕೂಡ ತೊಗೊಂಡ್ರು, ಇದು ಅವರಿಗೇನೆ. ಆ್ಯಂಡು ಶ್ಯಾಂಪು ಆ್ಯಕ್ಚುಲಿ ನಾವು ಹೆಡ್ ಆ್ಯಂಡ್ ಶೋಲ್ಡರ್ ಅಥವಾ ಡವ್ ಯೂಸ್ ಮಾಡ್ತೀವಿ. ಇದು ಕ್ಲಿನಿಕ್ ಪ್ಲಸ್ ಏನಕ್ಕೆ ತಗೊಂಡ್ರು ಅಂತ ಹೇಳಿದ್ರೆ, ನಾವು ಇಲ್ಲಿ ನಾನು ಊರಲ್ಲಿರೋದ್ರಿಂದ ಅವ್ರು ಇಲ್ಲಿಗೆ ಬಂದಾಗೆಲ್ಲ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಅವರಿಗೆ ಇದು ಚೆನ್ನಾಗಿದೆ ಅಂತ ಅನಿಸ್ತಂತೆ, ಅದಕ್ಕೆ ಇದೇ ತಗೊಳ್ಳೋಣ ಅಂತ ಹೇಳಿದ್ರು. ನಾನು ನಿಮ್ಮ ಇಷ್ಟ ಅಂತ ಹೇಳಿದೆ. ಸೊ that finally ಇದು ತೊಗೊಂಡ್ರು. ಇದು actually buy one get one ಇತ್ತು, ಅದಕ್ಕೆ ಎರಡು ಪ್ಯಾಕ್ ತೊಗೊಂಡ್ವಿ. ಇದು ಆಲ್ಮೋಸ್ಟ್ ಒಂದೊಂದು ಒಂದು 3 to 4 months ಬರುತ್ತೆ ನಮಗೆ. ನಾನು ಡೈಲಿ ಹೆಡ್ ವಾಶ್ ಮಾಡಲ್ಲ, ಅವರೇ ಮಾಡೋದು. ಆ್ಯಂಡ್ ಮದ್ದೂರಿಗೆ ಹೋದ್ಮೇಲೆ ಇದು ಯೂಸ್ ಮಾಡೋದು. ಸೊ that ಇದು ಎರಡು. ಇದು MRP ಬಂದು 889 ಇದೆ. ಇದು ನಮಗೆ 700 ಸಮಥಿಂಗಿಗೇನೋ ಸಿಕ್ತು. ಬಟ್ 700 ಸಮಥಿಂಗಿಗೆ ಎರಡು ಸಿಕ್ತು, ಬೈ ಒನ್ ಗೆಟ್ ಒನ್. ಅದೊಂದು ನನಗೆ ಆಫರ್ ಚೆನ್ನಾಗಿದೆ ಅಂತ ಅನಿಸ್ತು. D mart ವರ್ತಿದೆ ಅನ್ಸಿದ್ದಷ್ಟೇ ನಾನು ಬೈ ಮಾಡಿದ್ದು. ನಾನು ಅರುಣಂಗೆ ಪಾಪುಗೆ ಮನೆಗೆ ಯೂಸ್ ಆಗಬೇಕಷ್ಟೇ, ನನಗೆ ಅಂತ ನಾನು ಏನೂ ತೊಗೊಳ್ಳಿಲ್ಲ. ಆ್ಯಂಡ್ ಇದು ಶಾರ್ಟ್ಸು ಪಾಪುಗೆ. ನಾನು ಆ್ಯಕ್ಚುಲಿ ತೊಗೊಳ್ಳಿಲ್ಲ, ಅರುಣ ತೊಗೊಬಂದಿದ್ರು. ಏ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದು ಮೂರು ಕಲರ್ ತೊಗೊಂಬಂದಿದ್ದಾರೆ. ಇದು ಮೂರು ಶಾರ್ಟ್ಸ್ ತೊಗೊಂಬಂದಿದ್ದಾರೆ, ಚೆನ್ನಾಗಿದೆ ನನ್ನ ಪ್ರಕಾರ. ಆಮೇಲೆ ನನಗೆ D mart almost ಬಟ್ಟೆಗಳು ಅಷ್ಟೊಂದು ಯಾವುದು ಇಷ್ಟ ಆಗಲಿಲ್ಲ, ಪಾಪುಗೆ ಆಗಲಿ ನಮಗೆ ಆಗಲಿ ಇಷ್ಟ ಆಗಲಿಲ್ಲ. ಯಾವುದಾದ್ರು ಆಫರ್ ಪ್ರೈಸಸಲ್ಲಿದ್ದರೆ ಈ ಥರ ಸಾಕ್ಸು ಬನಿಯನ್ಸು ಈ ಥರ ಆಫರ್ ಪ್ರೈಸಸಲ್ಲಿ ಇದ್ದಿದ್ದನ್ನ ಮಾತ್ರ ನಾನು ಬೈ ಮಾಡಿದೆ. ನಂಗೆ ಯಾವುದೋ ಅಷ್ಟು ಬಟ್ಟೆ ಇಷ್ಟ ಆಗಲಿಲ್ಲ. ಆ್ಯಂಡ್ D mart ತೊಗೊಬೇಕು ಅಂತಂದರೆ ಟವಲ್ಸು, ಆಮೇಲೆ ಬೆಡ್ ಸ್ಪ್ರೆಡ್ಡು, ಸ್ಕ್ರೀನ್ಸು ಈ ಥರ ಬೈ ಮಾಡಬೇಕು ಹೊರತು ಬಟ್ಟೆ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲ್ಲ. ಆ್ಯಂಡ್ ಅದಾದಮೇಲೆ ನಾನು ಒಂದು ಟವಲ್ ತೊಗೊಂಡೆ. ಇದು ಆ್ಯಕ್ಚುಲಿ ಅರುಣಂಗೆ ಅಂತ ತೊಗೊಂಡೆ. ಇದು ಆಲ್ರೆಡಿ ಒಂದು ವಾಶ್ ಮಾಡಿ ಇಟ್ಟಿದ್ದೀನಿ, ಅಂದರೆ ನೆನೆಸಿ ವಾಶ್ ಮಾಡಿ ಇಟ್ಟಿದ್ದೀನಿ. ನೀರು ಹಿಡಿಯತ್ತಾ ನೋಡೋಣ ಅಂಥೇಳಿ ಫಸ್ಟು ನೆನೆಸಿ ಆಮೇಲೆ ವಾಶ್ ಮಾಡಿದೆ. ಆಮೇಲೆ ಒಂದು ಸಲ ಒರೆಸಿ ನೋಡಿದೆ, ಚೆನ್ನಾಗಿ ನೀರು ಹಿಡಿಯುತ್ತೆ. ಇವರಿಗೆ ಫುಲ್ಲು ಕೊಳೆ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮನೇಲಿರೋದು ಆಲ್ಮೋಸ್ಟು ಲೈಟ್ ಗ್ರೀನ್ ಕಲರ್ ಏನೋ ಇದೆ, ಅದು ಫುಲ್ಲು ಕೊಳೆ ವಾಶ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ನಾನು ಈ ಕಲರ್ ಇದ್ದರೆ ನಿಮ್ಮದು ಕೊಳೆ ಕಾಣಿಸಲ್ಲ, ಕೆಟ್ಟದಾಗಿ ಫೀಲ್ ಆಗಲ್ಲ ಅಂತ ಹೇಳಿ ನಾನು ಈ ಕಲರ್ನ ಅವರಿಗೆ ತಗೊಂಡೆ. ಆ್ಯಂಡ್ ಪಾಪುಗೆ ಒಂದು ತೊಗೊಂಡೆ. ಪಾಪುಗೆ ಆಲ್ರೆಡಿ ಇತ್ತು, ಬಟ್ ನನಗೆ ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ಅದಕ್ಕೆ ನಾನು ಆಮೇಲೆ ತುಂಬ ದೊಡ್ಡದು ಕೂಡ ಇದೆ ಇದು, ಈ ರೀತಿ ತುಂಬ ದೊಡ್ಡದು. ಅವನಿಗೆ ಇನ್ನೂ ದೊಡ್ಡವನಾಗ್ತಾ ಇದ್ದಾನಲ್ಲ, ಸೊ that ಚೆನ್ನಾಗಿತ್ತು. ಆಮೇಲೆ ತುಂಬ ಸಾಫ್ಟ್ ಮೆಟೀರಿಯಲ್ ಇದು, ನಂಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಇದು ಆಮೇಲೆ ನಂಗೆ ಬಟ್ಟೆ ನೀರು ಹಿಡಿಯುತ್ತಾ ಇಲ್ವಾ ಅನ್ನೋದು ತುಂಬ ಡೌಟ್ ಇತ್ತು ತಗೊಳ್ಳುವಾಗ. ಆಮೇಲೆ ಅರುಣ ನೀರು ಹಿಡೀಲಿಲ್ಲ ಅಂತ ಹೇಳಿದ್ರೆ ಏನೂ ಮಾಡೋಕ್ಕಾಗಲ್ಲ. ಅವನೇನಾದರೂ ಕೂರಿಸುವಾಗ ಮಾಡುವಾಗ ಕೆಳಗಡೆ ಇಡೋದಕ್ಕೆ ಎಲ್ಲ ಅವ್ನು ಇದ್ರ ಮೇಲೆ ಕೂತ್ಕೊಂಡ್ರೆ ಸಾಫ್ಟಾಗಿರುತ್ತೆ. ಆಟ ಆಡುವಾಗ ಅಟ್ಲೀಸ್ಟ್ ಹಿಂಗೆ ಕೆಳಗಡೆ ಮಲಗಿಸುವಾಗ ಅವ್ನಿಗೆ ಹೊಸೋದಕ್ಕೆ ಏನಕ್ಕಾದ್ರೂ ಆಗುತ್ತೆ ಬಿಡು, ಯೂಸ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಬಂದು ಇದನ್ನು ಕೂಡ ನೆನೆಸಿ ನಾನು ಒಗೆದು ಆಮೇಲೆ ಒಂದ್ಸಲ ಚೆಕ್ ಮಾಡಿದೆ, ಇದು ಕೂಡ ನೀರು ಚೆನ್ನಾಗಿ ಹಿಡಿಯುತ್ತೆ, thank god ಅಂತ ಅಂದ್ಕೊಂಡೆ ನಾನು. ನಂಗೆ ಇದು ಕೂಡ ತುಂಬ ಇಷ್ಟ ಆಯಿತು. ಇದು ಅಲ್ಲಿಗೆ ಹೋದ್ಮೇಲೆ ಯೂಸ್ ಮಾಡೋದು, ಮದ್ದೂರಿಗೆ ಹೋದ್ಮೇಲೆ. ಇದು ಪಾಪುಗೆ, ಅದು ಒಂದು ಅರುಣಂಗೆ, ನಾನು ತಗೊಳ್ಳಿಲ್ಲ.
ಆ್ಯಂಡ್ ಈ ಪ್ಯಾಂಟ್ ಏನಕ್ಕಪ್ಪ ತಗೊಂಡೆ ನಾನು ಅಂತ ಅಂದರೆ, ನಾನು ಇದನ್ನು ತಗೊಬೇಕು ಅಂತ ಹೋಗಲಿಲ್ಲ. ಇದು 149 ಏನೋ, 149 ಇದು. ಇದನ್ನು ಜಸ್ಟು ಸುಮ್ಮನೆ ಆ ಸೈಡು ವಾಕ್ ಮಾಡುವಾಗ ಹಿಂಗೆ ಎತ್ಕೊಂಡೆ ಪ್ಯಾಂಟ್ನ. ಅರುಣ ತಗೋ ಪ್ಯಾಂಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ಅವರಿಗೆ ಇಷ್ಟ ಆಗೋದು ತುಂಬ ರೇರ್. ಅದರಲ್ಲೂ ನನ್ನ ಬಟ್ಟೆ ಅಂತೂ ಅವರಿಗೆ ಇಷ್ಟನೇ ಆಗಲ್ಲ. ನಂದು ಸೆಲೆಕ್ಟ್ ಮಾಡುವಾಗ ನಿನ್ನಿಷ್ಟ ನಿನ್ನಿಷ್ಟ ಅಂತ ಹೇಳ್ತಾರೆ. ಅವ್ರಿಗೆ ತುಂಬ ರೇರು ಇಷ್ಟ ಆಗೋದು. ಅದಕ್ಕೆ ಅವ್ರು ಇಷ್ಟಪಟ್ರಲ್ಲ, ಚೆನ್ನಾಗಿದೆ ತಗೋ ಈ ಪ್ಯಾಂಟು ಅಂತ, ಅದಕ್ಕೆ ಇದೊಂದೇ ಪ್ಯಾಂಟು ಅಂತ ನನಗೆ ತೊಗೊಂಡಿದ್ದು ನಾನು. ಅದು ತಗೋ ಅಂತ ಹೇಳಿದ್ರು, ಅವ್ರು ಇಷ್ಟಪಟ್ರು ಅಂತ ಡೈಲಿ ವೇರ್ಗೆ ಒಂದು ಪ್ಲಾಜೋ ಅಂತ ಇದೊಂದೇ ತೊಗೊಂಡಿದ್ದು ನಾನು. ಆ್ಯಂಡ್ ನೆಕ್ಸ್ಟು ಇದು ಪಾರ್ಕ್ ಅವೆನ್ಯೂದು ಪರ್ಫ್ಯೂಮ್ ತೊಗೊಂಡ್ರು. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಅದು ಟ್ರಯಲ್ ಪ್ಯಾಕ್ಸ್ ಇರಲಿಲ್ಲ ಅಲ್ಲಿ, ಜಸ್ಟ್ ಹಾಗೆ ಪ್ಯಾಕ್ ಇತ್ತು, ಓಪನ್ನು ಮಾಡೋಂಗಿರಲಿಲ್ಲ. ಬಟ್ ನಾನು ಹೇಳ್ದೆ ಬೇಡ ಅಂತ. ಇಲ್ಲ ನಾನು ಪಾರ್ಕ್ ಅವೆನ್ಯೂ ಯೂಸ್ ಮಾಡ್ತಿದ್ದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವರು ತೊಗೊಂಬಂದ್ಬಿಟ್ಟಿದ್ದಾರೆ. ಇದು ಬೈ ಒನ್ ಗೆಟ್ ಒನ್ ಇತ್ತಂತೆ, ತೊಗೊಂಬಂದ್ಬಿಟ್ಟಿದ್ದಾರೆ. ನಾನು ಬೈತಿದ್ದೆ, ನನಗೆ ಸುಮ್ಮನೆ ಪರ್ಫ್ಯೂಮ್ ಪರ್ಫ್ಯೂಮ್ ಅಂತ ಅಷ್ಟೊಂದು ತೊಗೊತೀರಾ, ಯೂಸ್ ಮಾಡಲ್ಲ ನೀವು, ಅಪರೂಪ ಅವ್ರು ಯೂಸ್ ಮಾಡೋದು, ಹಾಕೊಂಡ್ರು ಒಂದು ಸ್ವಲ್ಪ ಹಾಕೊತಾರೆ, ಬೈತಾರೆ ನನಗೇನೆ. ಅದಕ್ಕೇ ಜಾಸ್ತಿ ಹಾಕ್ಬೇಡ ಜಾಸ್ತಿ ಹಾಕ್ಬೇಡ, ನೀನು ಜಾಸ್ತಿ ಹಾಕೊಂಬೇಡ ಅಂತ ಹೇಳ್ತಾರೆ. ನಾನು ಯೂಸ್ ಮಾಡಲ್ಲ ನೀವು ಅಂತೆ. ಬಟ್ ಇಲ್ಲ ಯೂಸ್ ಮಾಡಿದ್ದೀನಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡ್ರು. ಇದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು, ತೋರಿಸ್ತೀನಿ. ಬೈ ಒನ್ ಗೆಟ್ ಒನ್ ಇತ್ತು, ಎರಡು ತೊಗೊಂಡ್ರು. ಇದು ಒಂದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ, ಇದು ಪ್ಯಾಕ್ ಓಪನ್ ಮಾಡಿಲ್ಲ. ಆ್ಯಂಡ್ ನೆಕ್ಸ್ಟು ಇದನ್ನು ನಾನು ತೊಗೊಂಬರೋಕ್ಕೆ ಆ್ಯಕ್ಚುಲಿ ಇದು ಎರಡು ಯೂಸ್ ಮಾಡಿಬಿಟ್ಟಿದ್ದೀನಿ, ಜಿಮ್ ಜಾಮ್ ಮತ್ತು ಹೈಡ್ ಆ್ಯಂಡ್ ಸಿಕ್ಕು. ಇದೆರಡನ್ನು ನಾನು ಎತ್ಕೊಂಬಂದಿರೋದು ಅರುಣಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಅವ್ರಿಗೆ ಗೊತ್ತಾದರೆ ಅವ್ರು ನನ್ನ ಬಿಸ್ಕೆಟ್ ತಿನ್ನೋಕ್ಕೆ ಬಿಡಲ್ಲ. ಅಟ್ಲೀಸ್ಟ್ ತಿನ್ನೋದೇ 3 ತಿಂಗಳಿಗೋ 6 ತಿಂಗಳಿಗೋ ಬಿಸ್ಕೆಟ್ನ ನಾನು ಅದನ್ನೂ ತಿನ್ನೋಕ್ಕೆ ಬಿಡಲ್ಲ. ಅವರು ತುಂಬ ಬೈತಾರೆ, ಬಿಸ್ಕೆಟ್ಸ್ ತಿನ್ನೋಕ್ಕೆ ಬಿಡಲ್ಲ ಅವರು. ನಂಗೆ ಆ್ಯಕ್ಚುಲಿ ಹೈಡ್ ಆ್ಯಂಡ್ ಸಿಕ್ಕು ಮತ್ತು ಈ ಜಿಮ್ ಜಾಮ್ ಮಾತ್ರ ತುಂಬ ಇಷ್ಟ ಬಿಸ್ಕೆಟ್ಸಲ್ಲಿ. ನಾನು ಮೋರಿಗೆ ಹೋದರೂ ಅಷ್ಟೇ, ಎಲ್ಲೋ ಕದ್ದು ಮುಚ್ಚಿ ಒಂದು ಬಿಲ್ ಮಾಡಿಸುವಾಗ ತೊಗೊಂಬಂದ್ಬಿಟ್ಟಿರ್ತೀನಿ. ಇದನ್ನು ಆ್ಯಕ್ಚುಲಿ ಬಟ್ಟೆಲಿ ಕ್ಲೋಸ್ ಮಾಡಿಬಿಟ್ಟು ಟವಲಲ್ಲಿ ಲಾಸ್ಟಲ್ಲಿ ಬಿಲ್ ಸೆಕ್ಷನಲ್ಲಿ ಅವ್ರು ನೋಡಿದ್ದು, ಇದ್ಯಾಕೆ ಇಟ್ಕೊಂಡಿದ್ಯಾ ಅಂತ ಹೇಳಿದ್ರು. ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನು ಇದನ್ನು ತುಂಬ ದಿನ ಇಟ್ಕೊಂಡು ತಿಂತೀನಿ, ಬೇಗ ತಿನ್ನಲ್ಲ, ಒಂದು ವೀಕಲ್ಲಿ ತಿನ್ನಲ್ಲ, ಒಂದು 10 ಡೇಸಲ್ಲಿ ತಿನ್ನಲ್ಲ ಅಂತ ಹೇಳಿ ಈಗ ಆಲ್ಮೋಸ್ಟ್ 15-10 ಡೇಸ್ ಮೇಲೆ ಆಯಿತು. ಈಗ ಜಸ್ಟು ಎರಡೆರಡು ಪ್ಯಾಕ್ ತಿಂದಿದ್ದೀನಿ ಅಷ್ಟೇ, ಅದನ್ನು ಪೂರ್ತಿ ತಿನ್ನಕ್ಕೆ ಬಿಡಲ್ಲ. ಆ್ಯಂಡ್ ಇದೊಂದು ಕ್ಲಿಪ್ ತೊಗೊಂಡೆ, ಚೆನ್ನಾಗಿತ್ತು ಆ್ಯಕ್ಚುಲಿ. ಇದು ಪ್ಯಾಕ್ ಆಫ್ 2 ಇದೆ, ಇದು ಇನ್ನೂ ಯೂಸ್ ಮಾಡಿಲ್ಲ, ಇದು ಅಲ್ಲೇ ಇಟ್ಟಿದ್ದೀನಿ ಒಟ್ಟಿಗೆ ಅಲ್ಲೇ. ಇದೊಂದು ನನಗೆ ಅಂತ ತೊಗೊಂಡೆ ಅಷ್ಟೇ. ಆ್ಯಂಡ್ ಇದು ಬಟ್ಟೆ ಒಣಗಾಕೋದಕ್ಕೆ ದಾರ. ಆ್ಯಕ್ಚುಲಿ ಇದು ನನಗೆ ಬೇಕಿತ್ತು, ಪಾಪು ಬಟ್ಟೆ ಹಾಕೋದಕ್ಕೆ ಈಚೆಗಡೆ. ಇದು ಎಲಾಸ್ಟಿಕ್ ಅಲ್ವಾ, ಎಲ್ಲಿ ಹೆಂಗೆ ಬೇಕಾದರೂ ಆಗುತ್ತೆ. ಜಸ್ಟ್ ಇದು ಆ ಕಡೆ ಏನಾದರೂ ಕೊಂಡಿದ್ರೆ ಅಲ್ಲಿಗೆ ಲಾಕ್ ಮಾಡಿ, ಇದು ಇಲ್ಲಿಗೆ ಲಾಕ್ ಮಾಡಿ, ಲೆಂತ್ ಎಷ್ಟು ದೊಡ್ಡ ಬೇಕಾದರೂ ಎಳ್ಕೊಬೋದು ಈ ಥರ. ಇದು ತಗೊಳ್ಳೋಣ ತಗೊಳ್ಳೋಣ ಅನ್ಕೊತಾ ಇದ್ದೆ, ನಂಗೆ ಸಿಕ್ಕಿರಲಿಲ್ಲ ಎಲ್ಲೂ. ಅಲ್ಲಿ ಸಿಕ್ತು, ಅದಕ್ಕೆ ತೊಗೊಂಡೆ. ಇದು ಇನ್ನೊಂದು ತಗೊಳ್ಳೋಣ ಅಂದ್ಕೊಂಡ್ವಿ. ಅರುಣ ಅಯ್ಯೋ ಯೂಸ್ ಆಗುತ್ತಾ ನೋಡೋಣ ಬಾ, ಬೇಕಾದ್ರೆ ನೆಕ್ಸ್ಟ್ ಟೈಮ್ ತೊಗೊಂಡ್ರಾಯ್ತು ಅಂತ ಹೇಳಿದ್ರು. ಅದಕ್ಕೆ ವಾಪಸ್ ಬಂದು ಒಂದೇ ತೊಗೊಂಡೆ. ಆಮೇಲೆ ಇದೊಂದು ಸ್ಮ್ಯಾಶರ್ ತೊಗೊಂಡೆ. ಸ್ಮ್ಯಾಶರು ಇತ್ತು, ಅದು ಇಲ್ಲಿತ್ತು, ಊರಲ್ಲಿತ್ತು ಅಮ್ಮನ ಮನೇಲಿ. ಅದನ್ನೇ ತೊಗೊಂಡೋಗು, ನಾವು ಯೂಸ್ ಮಾಡಲ್ಲ ಅಂತ ಹೇಳಿದ್ರು. ಪಾಪುಗೆ ಏನಾದರೂ ಇನ್ನು ಫುಡ್ಡು ಸ್ಮ್ಯಾಶ್ ಮಾಡೋದಕ್ಕೆ, ಅನ್ನ ಸ್ಮ್ಯಾಶ್ ಮಾಡೋದಕ್ಕೆಲ್ಲ ಬೇಕಿತ್ತಲ್ಲ, ಸೊ ನೋಡಿದ್ದೆ. ಆಮೇಲೆ ಇದು ಸ್ವಲ್ಪ ಗಟ್ಟಿ ಇದೆ ಅಂತ ಅನಿಸ್ತು, ಮರ ಇದೆಯಲ್ಲ ಅದು ನಮ್ಮ ಮನೇಲಿರೋದು. ಇದು ಪ್ಲಾಸ್ಟಿಕ್ ಇದೆ ಇಲ್ಲಿ ಹಿಡ್ಕೊಳ್ಳೋದೆಲ್ಲ, ಅದು ಸ್ವಲ್ಪ ಫೋರ್ಸ್ಫುಲಿ ಪ್ರೆಸ್ ಮಾಡೋಕ್ಕೋದ್ರೆ ಪ್ಲಾಸ್ಟಿಕ್ ಕಟ್ ಆಗಿಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಅರುಣ ಚೆನ್ನಾಗಿದೆಯಲ್ಲ ತಗೋ, ಎಲ್ಲ ಟ್ರೈ ಮಾಡಿ ನೋಡಿ ತಗೋ ಅಂತ ಹೇಳಿದ್ರು. ಇದು ಒಂದು ತೊಗೊಂಡೆ. ಬಟ್ಸ್ ಇದು ಕಾಟನ್ ಸ್ವ್ಯಾಬ್ಸ್, ಇದು ಕೂಡ ಅವ್ರಿಗೇನೆ. ನಾನು ಸೀರಿಯಸ್ಸಾಗಿ ಯಾವಾಗಲೂ ತಿಂಗ್ಳಿಗೆ ಒಂದ್ಸಲನೋ 2 ತಿಂಗ್ಳಿಗೆ ಒಂದ್ಸಲನೋ ಯೂಸ್ ಮಾಡ್ತೀನಿ ಇದನ್ನು. ಬಟ್ ಅವ್ರಿಗೆ ದಿನಕ್ಕೆ ಒಂದ್ಸಲ 2 ಸಲನಾದರೂ ಯೂಸ್ ಮಾಡ್ತಾರೆ. ಕೆಲ್ಸಕ್ಕೆ ಹೋಗುವಾಗ ಒಂದ್ಸಲ ಯೂಸ್ ಮಾಡ್ತಾರೆ, ಬಂದಮೇಲೆ ಒಂದ್ಸಲ ಯೂಸ್ ಮಾಡ್ತಾರೆ ಕಂಪಲ್ಸರಿ. ಇದು ಬೈ ಒನ್ ಗೆಟ್ ಒನ್ ಇತ್ತು. ಇದು ಒಂದು ಪ್ಯಾಕ್ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಒಂದು ಪ್ಯಾಕು ಅಲ್ಲಿಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ನನ್ನ ಮೋಸ್ಟ್ ಫೇವ್ರೆಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಬಟ್ ಇನ್ನೂ ನನ್ನ ಪಾಪು ಬಾಟಲಲ್ಲಿ ಕುಡಿಯೋಷ್ಟು ದೊಡ್ಡವನ ಆಗಿಲ್ಲ. ಬಟ್ ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅರುಣ ತಗೋ ಅಂತ ಹೇಳಿದ್ರು. ನಾನು ಬೇಡ ಬಿಡಿ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳೋಣ ಅಂದೆ. ಬೇಡ ಬೇಡ, ಇಷ್ಟಪಟ್ಟಿದ್ಯಲ್ಲ ತಗೋ ಅಂದರು. ಆಮೇಲೆ ಸೊ ತಗೊಂಡೆ ಪಾಂಡ. ಆ್ಯಕ್ಚುಲಿ ಅವ್ನ ಪಾಂಡ ಸುಮಾರು ಐಟಮ್ಸ್ ಇದೆ ಅವನಿಗೆ, ಗೊಂಬೆ, ಟೀತರು, ಈ ಥರ ತುಂಬ ಐಟಮ್ಸ್ ಇದೆ. ಸೊ that ಇದು ಒಂದು ತೊಗೊಂಡೆ. ಆ್ಯಂಡ್ ಮಿಲ್ಟಾನು, ಇದು ಕೂಡ ಪಾಪುಗೇನೆ ತೊಗೊಂಡೆ. ಆನ್ಲೈನಲ್ಲೇ ಬುಕ್ ಮಾಡೋಣ ಅಂತ ನೋಡಿದ್ದೆ ಇದನ್ನು. ಇದು ಒರಿಜಿನಲ್ಲೇ ಅಂತ ಹೇಳಿದ್ರು. ಆಮೇಲೆ ಇದು ಆಫರ್ ಇತ್ತು, ಸೊ that 400 ml ಏನೋ ಇದು. ಪಾಪುಗೆ ಹಾಲು ಏನಾದರೂ ಇಟ್ಕೊಂಡು ಹೋಗೋದಕ್ಕೆ ನಾನು, ಅಥವಾ ನಾನೆಲ್ಲಾದರೂ ವರ್ಕಿಗೆ ಹೋಗುವಾಗ ನನಗೆ ಸುಸ್ತಾದರೆ ನನಗೆ ಹಾಲು ತೊಗೊಂಡು ಹೋಗೋದಕ್ಕೆ ಏನಾದರೂ ಯೂಸ್ ಆಗುತ್ತೆ ಇದು. ನನಗೆ ಮತ್ತು ಅರುಣಂಗೆ ಒಂದೊಂದು ಫ್ಲಾಸ್ಕ್ ಇದೆ, ಬಟ್ ಪಾಪು ಕರ್ಕೊಂಡು ಹೋಗುವಾಗ ಯೂಸ್ ಆಗುತ್ತೆ ಅಂತ ಹೇಳಿ ಅಮ್ಮ ತಗೋ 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 ಅಂತಾನೆ ಇದ್ದರು. ನಾನು ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಕಾಲು ಲೀಟ್ರದ್ದು ಬುಕ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಇದು 400 mlದು ಚೆನ್ನಾಗಿದೆ ಅನಿಸ್ತು. ಆಮೇಲೆ ಇದು ಆಫರ್ ಇತ್ತು, ತುಂಬ ಆಫರ್ ಇತ್ತು. ಇದು MRP 660 ಇದೆ, ನನಗಿದು 400 ಸಮಥಿಂಗಿಗೇನೋ ಸಿಕ್ಕಿದ್ದು, ಅದಕ್ಕೋಸ್ಕರ ಇದು ಒಂದು ತೊಗೊಂಡೆ. ಆ್ಯಂಡ್ ಫೈನಲಿ ಇನ್ನೊಂದು ಇದು ಒಂದು ಬ್ಯಾಂಬೂ ಕಟ್ಟರ್.
ಇದೊಂದು ತೊಗೊಂಡೆ. ಇದು ಆ್ಯಕ್ಚುಲಿ ಚಿಕ್ಕದು ತೊಗೊಂಡಿದ್ದೆ ನಾನು. ಆಮೇಲೆ ಅರುಣ, ಅಯ್ಯೋ ಚಿಕ್ಕದೇನಕ್ಕೆ ತೊಗೊತೀಯ, ಒಟ್ಟಿಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಒಗ್ಗರಣೆಗೆ, ಇದಕ್ಕೆ, ಚಿತ್ರಾನ್ನ ಏನಾದರೂ ಏನಕ್ಕೆ ಆದರೂ ಯೂಸ್ ಆಗುತ್ತೆ, ಸ್ವಲ್ಪ ಸ್ವಲ್ಪದೇ ಬೇಡ, ಕಟ್ ಮಾಡಿ ಕಟ್ ಮಾಡಿ ಸಪ್ರೇಟ್ ಪ್ಲೇಟಿಗೆಲ್ಲ ಹಾಕೋಬೇಕು, ನೀನು ಇದರಲ್ಲೇ ಇದನ್ನೇ ತೊಗೊಳ್ಳೋಣ, ಇದರಲ್ಲೇ ಇರಲಿ ಅಂತ ಹೇಳಿದ್ರು. ಆ್ಯಂಡ್ ಇದು ಒಂದು ತೊಗೊಂಡೆ ಚೋಪರು. ಇಷ್ಟು ನಾನು D mart shop ಮಾಡಿದ್ದು. ಆ್ಯಕ್ಚುಲಿ ಬಿಲ್ಲೆಲ್ಲೋ ಕಳೆದೋಗಿದೆ. ನಾನು ಬಜೆಟ್ ಇಟ್ಕೊಂಡಿದ್ದಿದ್ದು ತೊಗೊಂಡ್ರು ಅಕಸ್ಮಾತ್ 2000 ಬಜೆಟಲ್ಲಿ ಮುಗಿಸ್ತೀನಿ ಅಂದ್ಕೊಂಡಿದ್ದೆ. ಬಟ್ ಅರುಣಂದು ಪಾಪುದು ಇಂದ ಇಷ್ಟು ಖರ್ಚಾಗಿ ಎಷ್ಟಾಯಿತು ಗೊತ್ತಾ? 5,000 ಖರ್ಚಾಯಿತು. 5,000 ಖರ್ಚಾಯಿತು. ಬಟ್ ಆಫರ್ ಇದ್ದಿದ್ದಕ್ಕೆ ತೊಗೊಂಡೆ, ಇನ್ಯಾವುದು ಮತ್ತೆ ಹೋಗೋದು ಯಾವಾಗಿನ್ನು ನಾವು ಅಂತ ಹೇಳ್ಬಿಟ್ಟು ತೊಗೊಂಡೆ ಅಷ್ಟೇ. ಬಟ್ ಎಲ್ಲ ವರ್ತ್ it ಅಂತಲೇ ಅನಿಸ್ತು. ಬಿಸ್ಕೆಟ್ ಒಂದು ಅವ್ರಿಗೆ ಇಷ್ಟ ಆಗಲಿಲ್ಲ, ಅದು ಏನು ಆಫರ್ ಇತ್ತು. ಆ್ಯಂಡ್ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಮೀಟ್ ಆಗ್ತೀನಿ. ಬಾಯ್ ಬಾಯ್.